Happy Sankranti.
ನಮಸ್ತೆ ಕರ್ನಾಟಕ, ಎಲ್ಲರಿಗೂ ಸಹ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ಈ ಸಂಕ್ರಾಂತಿ ಹಬ್ಬ ಎಲ್ಲರಿಗೂ ಸುಖ, ಶಾಂತಿ, ನೆಮ್ಮದಿನ ತಂದ್ಕೊಡ್ಲಿ ಅಂತ ಕೇಳ್ಕೊತೀನಿ. ವರ್ಷದ ಮೊದಲನೇ ಹಬ್ಬ ಆಗಿರೋದ್ರಿಂದ ಎಲ್ಲರೂ ಬಹಳ ಖುಷಿಯಿಂದ ಆಚರಿಸಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಹೇಗೆ ಆಚರಿಸಿದ್ರಿ ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ. ನಾನು ಸೋಮವಾರ ನೈಟೇನ ಎಳ್ಳು ಬೆಲ್ಲ ಎಲ್ಲ ಮಾಡಿಟ್ಕೊತಾ ಇದ್ದೆ. ಭಾನುವಾರನೇ ಇದನ್ನೆಲ್ಲ ಕಟ್ ಮಾಡಿಬಿಟ್ಟು ಕೊಬ್ಬರಿನೆಲ್ಲ ಒಣಗಿಸೋಕ್ಕಿಟ್ಟಿದ್ದೆ. ಇನ್ನು ಬೆಲ್ಲನ ನಾನು ರೆಡಿ ಕಟ್ ಮಾಡಿರೋದೇ ತೊಗೊಂಬಂದಿದ್ದೆ, ಏಕೆಂದರೆ ಟೈಮು ಜಾಸ್ತಿ ಇರಲಿಲ್ಲ. ಸೊ ಹಾಗಾಗಿ ಸೋಮವಾರನೇ ಬಂದು ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ಸಂಜೆ ಇದನ್ನೆಲ್ಲ ರೆಡಿ ಮಾಡ್ಕೊತಾ ಇದ್ದೆ. ಎಳ್ಳು ಬೆಲ್ಲನ ಕಡಲೆ ಬೀಜನೂ ಸಹ ಹುರ್ಕೊಂಡು ಮಿಕ್ಸ್ ಮಾಡಿ ಒಂದು ಬಾಕ್ಸಿಗೆ ಹಾಕಿ ಎತ್ತಿಟ್ಕೊತಾ ಇದ್ದೆ. ನಾವೇನು ಸಿಂಪಲಾಗಿ ಹಬ್ಬ ಸೆಲೆಬ್ರೇಟ್ ಮಾಡೋದಷ್ಟೇ, ಎಳ್ಳು ಬೆಲ್ಲ ಒಂದು ಮನೆಯಲ್ಲಿ ರೆಡಿ ಮಾಡ್ಕೊತೀವಿ ಅಷ್ಟೇ. ಇನ್ನು ಮಾಮೂಲಿ ಏನಾದರೂ ಸ್ವೀಟ್ ಮಾಡಿ ಹಬ್ಬನ ಆಚರಿಸ್ತೀವಿ. ನೀವೆಲ್ಲ ಹೇಗೆ ಆಚರಿಸಿದ್ರಿ ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ. ಆ್ಯಕ್ಚುಲಿ ಇದು ವ್ಲಾಗ್ನ ಇವತ್ತೇ ಹಾಕಬೇಕು ಅಂತ ಅಂದ್ಕೊಂಡಿದ್ದೆ, ಅಂದರೆ ಬುಧವಾರನೇ ಅಪ್ಲೋಡ್ ಮಾಡೋಣ ಅಂತ ಅಂದ್ಕೊಂಡು ಮಂಗಳವಾರ ಎಲ್ಲ ವಾಯ್ಸ್ ಓವರ್ ಕೊಡೋಕ್ಕೆ ಟ್ರೈ ಮಾಡಿದೆ. ನಾನು ಎಷ್ಟು ಸಲ ವಾಯ್ಸ್ ಓವರ್ ಕೊಟ್ಟರು ಡಿಲೀಟ್ ಆಗ್ತಾಯಿತ್ತು. ಅದು ಏನಕ್ಕೆ ಅಂತೇಳಿ ಅರ್ಥನೇ ಆಗಲಿಲ್ಲ, ತುಂಬಾ ಬೇಜಾರಾಯಿತು. ಹಾಗಾಗಿ ಲೇಟಾಗಿ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಇದು ಮಂಗಳವಾರ ಒಂದು 4:30 ಆಗಿತ್ತು, 4:30, 4:45. ನಾನು ಎದ್ದು ಕಸ ಹೊಡೆದ್ಬಿಟ್ಟು ನೆಲ ಎಲ್ಲ ಒರೆಸಿದ್ದೆ. ನಮ್ಮ ಮನೆಯವರು ಅಷ್ಟೊತ್ತಿಗೆ ಎದ್ದು ಸ್ನಾನ ಮಾಡ್ತಾರೆ ಅಂತೇಳ್ಬಿಟ್ಟು ಅವರು ಸ್ನಾನಕ್ಕೆ ಹೋದರು. ನಾನು ಎದ್ದು ಸ್ನಾನ ಮಾಡಿಕೊಂಡು ನೆಕ್ಸ್ಟು ಅವರೆಕಾಯಿ ಮತ್ತು ಕಡಲೆಕಾಯಿ ಬೇಯಿಸ್ಕೊಳ್ಳೋಣ ಅಂತೇಳಿ ಅಡುಗೆ ಮನೆಗೆ ಬಂದೆ. ಅವರೆಕಾಯಿ ಕಡಲೆಕಾಯಿ ಎಲ್ಲ, ಕಡಲೆಕಾಯಿ ಸ್ವಲ್ಪ ಹೊತ್ತು ನೆನೆಸಿದ್ದೆ, ಯಾಕೆಂದರೆ ತುಂಬಾ ಮಣ್ಣಿತ್ತು. ಇಲ್ಲೇ ಬೆಳೆದಿರೋದ್ರಿಂದ ಹಳ್ಳಿ ಕಡೆ ಜಾಸ್ತಿ ತುಂಬ ಒಂದು 5-6 ಸಲ ತೊಳೆದೆ ಅನಿಸುತ್ತೆ, ಅಷ್ಟು ಮಣ್ಣು ಅಂದರೆ ಮಣ್ಣಿತ್ತು. ತೊಳೆದ್ಬಿಟ್ಟು ಅದಕ್ಕೆ ಎಷ್ಟು ನೀರು ಬೇಕೋ ಅಷ್ಟು ಮತ್ತು ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಬಿಟ್ಟು ಬೇಯೋದಕ್ಕೆ ಅಂತೇಳಿ ಇಟ್ಟೆ. ಅಂದರೆ ನಾವು ಚಿಕ್ಕ ಹುಡುಗರಾಗಿದ್ದಾಗ ನಮ್ಮಮ್ಮರೆಲ್ಲ ದೊಡ್ಡ ದೊಡ್ಡ ತಪ್ಪಲೆನಲ್ಲಿ ಬೇಯಿಸ್ತಾಯಿದ್ರು, ಅಷ್ಟು ಕಡಲೆಕಾಯಿ ಗೆಣಸು ಬೇಯಿಸ್ತಾಯಿದ್ರು. ಬಟ್ ನಾವಿವಾಗ ನೋಡಿ, ನಾನು ಎಷ್ಟು ಒಂದು ಅರ್ಧ ಕೆಜಿ ಕಡಲೆಕಾಯಿ ಒಂದೇ ಒಂದು ಸ್ವಲ್ಪ ಒಂದು 10-20 ಇರ್ಬೋದು ಅನಿಸುತ್ತೆ ಅವರೆಕಾಯಿ, ಒಂದೇ ಒಂದು ಗೆಣಸನ್ನ ಅಂದರೆ ತಗೊಂಬಂದು ಬೇಯಿಸ್ತಾಯಿದ್ದೀನಿ. ಇದನ್ನೇ ಖಾಲಿ ಆಗಲಿಲ್ಲ. ಆವಾಗ ನಾವು ನಮ್ಮಮ್ಮರು ಅಂದರೆ ಒಲೆನಲ್ಲಿ ಬೆಳಗಿನ ಜಾವನೇ ಬೇಗ ಎದ್ಬಿಟ್ಟು ಬೇಯೋದಕ್ಕೆ ಅಂತ ಇಡೋರು. ಆ್ಯಕ್ಚುಲಿ ಧನುರ್ಮಾಸ ಆಗಿರೋದ್ರಿಂದ ದೇವಸ್ಥಾನಗಳಲ್ಲಿ ಸುಮಾರು ಅಂದರೆ ರಾತ್ರಿ ಎಲ್ಲ ಪೂಜೆಗೆಲ್ಲ ರೆಡಿ ಮಾಡಿಕೊಂಡು ಬೆಳಗಿನ ಜಾವ ಬೇಗನೆ ಪೂಜೆ ಮಾಡ್ತಾಯಿದ್ರು. ನಮ್ಮೂರಲ್ಲಂತೂ ಅದೇ ಥರ 3 ಗಂಟೆಗೆಲ್ಲ ಪೂಜೆ ಸ್ಟಾರ್ಟ್ ಆಗೋದು. ಮೈಕ್ ಹಾಕಿದ್ರೆ ಅಂದರೆ ಸಾಕು, ಪೂಜೆ ಸ್ಟಾರ್ಟ್ ಆಗಿದೆ ಅಂತೇಳಿ ಅರ್ಥ. ಅದು ಒಂದು ತಿಂಗಳು ಫುಲ್ಲು ಅದೇ ಥರ ಇತ್ತು. ಏನೋ ಒಂಥರ ಚೆನ್ನಾಗಿತ್ತು ಆವಾಗ. ಬಟ್ ಇವಾಗ ಸ್ವಲ್ಪ ಕಡಿಮೆ ಆಗ್ತಾಯಿದೆ. ಬಟ್ ಪೂಜೆ ಎಲ್ಲ ಮಾಡ್ತಾರೆ, ಬಟ್ ನಮಗೆ ಸ್ವಲ್ಪ ಇಂಟ್ರೆಸ್ಟ್ ಕಡಿಮೆ ಅನಿಸುತ್ತೆ ದೇವಸ್ಥಾನಗಳಿಗೆ ಹೋಗೋದು ಅದೆಲ್ಲನ. ಆದರೂ ಇದ್ದಿದ್ರಲ್ಲಿ ನಾವು ಈ ಧನುರ್ಮಾಸದಲ್ಲಿ ಹಂಗು ಹಿಂಗು ಬೆಳಗಿನ ಜಾವ ಬೇಗ ಎದ್ದು ಪೂಜೆ ಮಾಡಿದ್ದೀವಿ ಅಂತಲೇ ಹೇಳ್ಬೋದು. ನೆಕ್ಸ್ಟು ಬರೋರು ಪೂಜೆ ಮಾಡ್ತಾರಾ ಅಥವಾ ಅಂದರೆ ಏನಾದರೂ ಇವಾಗ ನಾವು ಹಬ್ಬಗಳಿಗೆ ಎಳ್ಳು ಬೆಲ್ಲ ಆಗಲಿ ಕಬ್ಬು ಆ ಥರದ್ದೆಲ್ಲ ಈಗ ಒಂದು ಕೆಲವೊಂದು ಅಟ್ಲೀಸ್ಟ್ ಆ ಹಬ್ಬಗಳಿಗೆ ಮೀಸಲಾಗಿರೋಂತಹ ಸ್ವೀಟ್ಗಳನ್ನ ಮಾಡ್ಕೊತೀವಿ. ನೆಕ್ಸ್ಟ್ ಜನ್ರೇಷನ್ ಅವರೆಲ್ಲ ಮೇ ಬಿ ಆನ್ಲೈನಲ್ಲಿ ಆರ್ಡ್ರ್ ಮಾಡ್ಕೋಬೋದು ಅನಿಸುತ್ತೆ. ಅಷ್ಟು ಕ್ಷೀಣಿಸ್ತಾ ಇದೆ ಒಂದು ಸಂಸ್ಕೃತಿ ಆಗಿರ್ಬೋದು, ಒಂದು ಹಬ್ಬಗಳು. ನಾವು ಹಬ್ಬಗಳು ಅಂದರೆ ಅವಾಗ ಎಷ್ಟು ಖುಷಿ ಇತ್ತು. ಹಿಂದಿನ ದಿನವೇ ರೆಡಿ ಆಗ್ತಾಯಿದ್ವು, ಮೆಹಂದಿ ಹಾಕೊಳ್ಳೋದಂತೆ, ಹೊಸ ಬಟ್ಟೆ ಅಂತೆ. ಅಟ್ಲೀಸ್ಟ್ ಹೊಸ ಬಟ್ಟೆ ಇರಲಿಲ್ಲ ಅಂತಂದರೂ ಅಟ್ಲೀಸ್ಟ್ ಇರೋದ್ರಲ್ಲೇ ಹೇಗೋ ಅಡ್ಜಸ್ಟ್ ಮಾಡಿಕೊಂಡು ಬಳೆ ತೊಗೊಳೋದು, ಸ್ಟಿಕ್ಕರ್ ತೊಗೊಳೋದು ಇವಾಗೆಲ್ಲ ಮಾಡ್ತಾಯಿದ್ದೋ. ಇವಾಗಿನ ಮಕ್ಕಳಿಗೆ ಅವೆಲ್ಲ ಈಸಿಯಾಗಿ ಸಿಗ್ತವೆ. ನಮಗಂದರೆ ಅವಾಗ ತುಂಬಾ ಕಷ್ಟ. ಅಟ್ಲೀಸ್ಟ್ ವರ್ಷಕ್ಕೆ ಎರಡು ಹಬ್ಬಕ್ಕೆ ಬಟ್ಟೆ ಕೊಡಿಸಿದ್ರೆ ಹೆಚ್ಚು ಅಂತ ಹೇಳ್ಬೋದು. ಬಟ್ ಇವಾಗಿನ ಮಕ್ಕಳಿಗೆ ಈಸಿಯಾಗಿ ನಾವು ಪ್ರತಿಯೊಂದು ಹಬ್ಬಗಳಿದ್ರೆ ಅಥವಾ ಸುಮ್ಮನೆ ಹೋದಾಗೆಲ್ಲ ಬಟ್ಟೆಗಳನ್ನ ಕೊಡಿಸ್ತಾ ಇರ್ತೀವಿ. ಹಾಗಾಗಿ ಅವ್ರಿಗೆ ಏನು ಅದ್ರದ್ದು ಅವಶ್ಯಕತೆ ಅಂತೇಳಿ ಗೊತ್ತೇ ಆಗಲ್ಲ. ಬಟ್ ನಮಗೆ ಆವಾಗ ತುಂಬ ಅವಶ್ಯಕತೆ ಅನಿಸ್ತಾ ಇತ್ತು. ಒಂದು ಜೊತೆ ಕೊಡಿಸಿದ್ರೆ ನಾವು ಎಷ್ಟು ಖುಷಿ ಪಡ್ತಾಯಿದ್ದೋ, ಅದೇ ಒಂದು ಪ್ರತಿ ಹಬ್ಬಕ್ಕೂ ಹಾಕ್ಕೊಂಡು ತುಂಬಾ ಖುಷಿ ಪಡ್ತಾಯಿದ್ದು ಅಂತ ಹೇಳ್ಬೋದು. ನಾನಿವಾಗ ಬಾಗಿಲೆಲ್ಲ ಒರೆಸ್ಬಿಟ್ಟು ರಂಗೋಲಿ ಎಲ್ಲ ಬಿಟ್ಕೊಂಡು ಬಂದೆ. ನಮ್ಮ ಮನೆಯವರು ಅಷ್ಟೊತ್ತಿಗೆ ಎದ್ದು ದೇವ್ರ ಮನೆ ಎಲ್ಲ ಅವ್ರು ರೆಡಿ ಮಾಡ್ಕೊತಾಯಿದ್ರು. ಇಬ್ಬರು ಒಂದೊಂದು ಕೆಲಸ ಮಾಡಿದ್ರೆ ಬೇಗ ಆಗುತ್ತೆ ಅಂಥೇಳಿ ಬೇಗ ಬೇಗ ಮಾಡ್ತಾಯಿದ್ದು. ಪೂಜೆ ಎಲ್ಲ ನಮ್ಮ ಮನೆಯವರೇ ಮಾಡಿದ್ದು. ಸೊ ಹಾಗಾಗಿ ನೆಕ್ಸ್ಟು ನಾನಿಲ್ಲಿ ಬಾಗಿಲೆಲ್ಲ ರಂಗೋಲಿ ಎಲ್ಲ ಬಿಟ್ಟಾದಮೇಲೆ ಅಡುಗೆ ಮನೆಗೆ ಬಂದು ಸ್ವಲ್ಪ ಸ್ವೀಟ್ ಪೊಂಗಲ್ ಮಾಡೋಣ ಎಡೆಗೆ ಅಂತೇಳಿ ರೆಡಿ ಮಾಡ್ಕೊತಾ ಇದ್ದೆ. ನಮ್ಮ ಮನೇಲಿ ಸ್ವೀಟ್ ಪೊಂಗಲ್ ಆಗಲಿ ಖಾರ ಪೊಂಗಲ್ ಆಗಲಿ ಯಾರು ತಿನ್ನಲ್ಲ. ಸೊ ಹಾಗಾಗಿ ನಾನು ಮಾಡೋದೇ ಇಲ್ಲ. ಸುಮ್ಮನೆ ಅಟ್ಲೀಸ್ಟ್ ಎಡೆಗಾದರೂ ಸ್ವಲ್ಪ ಮಾಡೋಣ ಅಂತೇಳಿ ಒಂದೇ ಒಂದು ಇಡೀ ಹೆಸ್ರುಬೇಳೆ, ಒಂದೇ ಒಂದು ಇಡೀ ಅಕ್ಕಿ ಹಾಕ್ಬಿಟ್ಟು ಇಲ್ಲಿ ಬೇಯೋದಿಕ್ಕೆ ಇಡ್ತಾಯಿದ್ದೆ. ನೋಡಿ, ನಾನು ಸಿಂಪಲಾಗಿ ರಂಗೋಲಿ ಎಲ್ಲ ಹಾಕಿದ್ದೆ. ಯಾಕಂದರೆ ನಮ್ಮದು ಕಾರಿಡಾರು ಚಿಕ್ಕದಾಗಿದೆ, ದೊಡ್ಡದಾಗಿ ರಂಗೋಲಿ ಬಿಡೋಕ್ಕಾಗಲ್ಲ, ಓಡಾಡೋದಕ್ಕೆ ಕಷ್ಟ ಆಗುತ್ತೆ ಅಂತೇಳಿ ಸಿಂಪಲಾಗಿ ರಂಗೋಲಿ ಎಲ್ಲ ಬಿಟ್ಟು ನೆಕ್ಸ್ಟ್ ಇಲ್ಲಿ ಎಡೆಗೆ ರೆಡಿ ಮಾಡ್ಕೊಳ್ಳೋಣ ಅಂತೇಳಿ ಊರಿಂದ ತೊಗೊಂಬಂದಿದ್ದು ನಮ್ಮ ಮನೆಯವರು ಕಬ್ಬು. ನಿನ್ನೆ ನಮ್ಮಮ್ಮ ಕಳಿಸಿದ್ರು ಕಬ್ಬು ಎಲ್ಲನ. ಸೊ ಹಾಗಾಗಿ ಅದನ್ನೆಲ್ಲ ಇಟ್ಬಿಟ್ಟು ಇವಾಗ ಪೊಂಗಲ್ಲು ರೆಡಿ ಆಯಿತು. ಅಷ್ಟೊತ್ತಿಗೆ ಪೊಂಗಲ್ಲು, ಎಳ್ಳು ಬೆಲ್ಲ, ಗೆಣಸು, ಕಡಲೆಕಾಯಿ, ಅವರೆಕಾಯಿನ ಎಡೆಗೆ ಅಂತೇಳಿ ಇಟ್ಕೊಟ್ಟು ನಮ್ಮ ಮನೆಯವರು ಇಟ್ಕೊಡ್ತಾಯಿದ್ದೆ. ಬೇಗನೆ ಪೂಜೆ ಮಾಡಿದ್ರು. ಅಟ್ಲೀಸ್ಟ್ ಪೂಜೆ ಮಾಡೋ ಅಷ್ಟೊತ್ತಿಗೆ 7 ಗಂಟೆ ಆಗೇ ಹೋಯಿತು. ನಾವು ಎಷ್ಟೇ ಬೇಗ ಎದ್ದು ಎಷ್ಟೇ ರೆಡಿ ಮಾಡಿ ಕೆಲಸ <laughs> ಮಾಡಿದ್ರು ಹಬ್ಬದ ದಿವಸ ಎಲ್ಲ ನೀಟ್ ಮಾಡಿಕೊಂಡು ದೇವ್ರ ಮನೆಯೆಲ್ಲ ಒರೆಸ್ಕೊಂಡು ಪೂಜೆ ಮಾಡೋ ಅಷ್ಟೊತ್ತಿಗೆ 7 ಗಂಟೆ ಆಗೇ ಹೋಯಿತು. ನಮ್ಮ ಮನೆಯವರು ಅಷ್ಟೊತ್ತಿಗೆ ನನ್ನ ಮಗಳು ಸಹ ಎದ್ದು ಸ್ನಾನಕ್ಕೆ ಹೋಗಿದ್ಲು. ದೇವಸ್ಥಾನಕ್ಕೆ ಹೋಗಬೇಕಾಗಿತ್ತಲ್ಲ, ಹಾಗೆ ಅದಕ್ಕೋಸ್ಕರನ ಅವಳು ಎದ್ದು ಸ್ನಾನಕ್ಕೆ ಹೋಗಿದ್ಲು. ಇಲ್ಲೇ ಹತ್ರದಲ್ಲಿರೋಂತಹ, ಅಂದರೆ ನಮ್ಮ ಮನೆ ಹತ್ರನೇ ಇದೆ ಮರಳು ಬಸವೇಶ್ವರ ದೇವಸ್ಥಾನ. ಅದಕ್ಕೆ ನನ್ನ ಮಗಳು ಮತ್ತು ನಮ್ಮ ಮನೆಯವರು ಹೋಗಿದ್ದರು. ನಾನೇನು ಹೋಗಿರಲಿಲ್ಲ ದೇವಸ್ಥಾನಕ್ಕೆ. ದೇವಸ್ಥಾನ ಅಂತೂ ತುಂಬಾ ಚೆನ್ನಾಗಿದೆ, ಬಹಳ ಐತಿಹಾಸಿಕ ಪ್ರಸಿದ್ಧಿಯನ್ನು ಹೊಂದಿದೆ. ಇದರಲ್ಲಿ ಸುಮಾರು 101 ಶಿವಲಿಂಗಗಳನ್ನ ಪ್ರತಿಷ್ಠಾಪನೆ ಮಾಡಿದ್ದಾರೆ. ಅಂದರೆ ದೇವಸ್ಥಾನದ್ದು ಸುತ್ತಲೂ ಇದು ಮೂರೇಳಿ ಮರಳಿಂದ ಆಗಿರೋಂತಹ, ಅಂದರೆ ನಾವು ಚಿಕ್ಕ ಹುಡುಗರಾಗಿದ್ದಾಗ ನೋಡಿದಾಗ ಅದು ತುಂಬಾ ಚಿಕ್ಕದಾಗಿತ್ತು ಅದು ಬಸವಣ್ಣ. ಬಟ್ ಇವಾಗ ಅದು ಬೆಳೆದಿದೆ. ನನ್ನ ಮಗಳಿಗೆ ಹೇಳಿದ್ದೆ ವಿಡಿಯೋ ಮಾಡ್ಕೊಂಡು ಬಾರಮ್ಮ ಅಂಥೇಳಿ. ಸೊ ಹಾಗಾಗಿ ಅವಳೇ ವಿಡಿಯೋ ಮಾಡ್ಕೊಂಡು ಬಂದಿದ್ದಾಳೆ ನಮ್ಮ ಮನೆಯವ್ರ ಮೊಬೈಲಲ್ಲಿ. ನಾನು ಹೋಗೋಕ್ಕಾಗಲಿಲ್ಲ. ಸೊ ಹಾಗಾಗಿ ಅವಳೇ ವಿಡಿಯೋ ಎಲ್ಲ ಮಾಡ್ಕೊಂಬಂದಿದ್ದಾಳೆ. ನೋಡಿ, ಸುಮಾರು ಎಷ್ಟೊಂದು ಅಂದರೆ 101 ಶಿವಲಿಂಗಗಳಿದೆ, ದೇವಸ್ಥಾನ ಸುತ್ತ ಇದೆ ನೋಡಿ.
ಅವ್ರ ದೇವಸ್ಥಾನದಿಂದ ಬರೋಷ್ಟರಲ್ಲಿ ನಾನು ಪಲಾವ್ ಮಾಡೋಣ ಅಂತೇಳಿ ತರಕಾರಿ ಎಲ್ಲ ಕಟ್ ಮಾಡಿಡ್ತಾಯಿದ್ದೆ. ಆಲ್ಮೋಸ್ಟ್ ನಾನು ಪಲಾವ್ ಮಾಡೋದಾದರೆ ಅಥವಾ ತರಕಾರಿ ಪಲ್ಯಗಳು ಮಾಡೋದಾದರೆ ನೈಟೇ ತರಕಾರಿ ಎಲ್ಲ ಕಟ್ ಮಾಡಿ ಇಡ್ತೀನಿ. ಬಟ್ ಈ ಸಲ ಏನು ಕಟ್ ಮಾಡಿಟ್ಟಿರಲಿಲ್ಲ. ಇನ್ನೇನು ಬೆಳಗ್ಗೆ ಟೈಮ್ ಇರುತ್ತಲ್ಲ, ಆಫೀಸಿಗೂ ರಜೆ ಇತ್ತು. ಸೊ ಹಾಗಾಗಿ ಬೆಳಗ್ಗೆ ಎದ್ದು ಕಟ್ ಮಾಡಿಕೊಡೋಣ ಅಂತೇಳಿ ಕ್ಯಾರೆಟು ಮತ್ತು ಬೀನ್ಸು, ಗೆಡ್ಡೆಕೋಸು, ಆಲೂಗೆಡ್ಡೆ ಎಲ್ಲ ಕಟ್ ಮಾಡ್ತಾಯಿದ್ದೆ. ನನಗೆ ಆ್ಯಕ್ಚುಲಿ ಪಲಾವ್ಗೆ ತರಕಾರಿ ಕೆಲವರು ಸಣ್ಣಗೆ ಹಾಕ್ತಾರೆ, ನನಗೆ ಬಟ್ ಆ ಥರ ಇಷ್ಟ ಆಗಲ್ಲ. ನೋಡಿ, ಈ ಥರ ನನಗೆ ಉದ್ದುದ್ದಾಗಿ ಕಟ್ ಮಾಡಬೇಕು, ಆ ಥರನೇ ಇಷ್ಟ. ಕೆಲವೊಬ್ಬರಿಗೆ ತುಂಬ ಸಣ್ಣದಾಗಿ ಕಟ್ ಮಾಡಾಕ್ತಾರೆ, ನನಗದು ಒಂಥರ ಬೇಯ್ದಾಗ ಕರ್ಗೋಗುತ್ತೆ <laughs> ಅಂತ ಅನಿಸುತ್ತೆ. ಬಟ್ ನನಗೆ ಈ ಥರ ಉದ್ದುದ್ದಕ್ಕೆ ಕಟ್ ಮಾಡಿದ್ರೆ ತುಂಬ ಇಷ್ಟ. ಒಬ್ಬೊಬ್ಬರಿಗೆ ಒಂದೊಂದು ಥರ ಇಷ್ಟ ಇರುತ್ತೆ, ನನಗೆ ಈ ಥರ ಇಷ್ಟ. ಉದ್ದ ಇರಬೇಕು, ಅದು ಕಟ್ ಮಾಡಿರ್ತಕ್ಕಂಥ ತರಕಾರಿ ಎಲ್ಲ ಉದ್ದುದ್ದಕ್ಕೆ ಕಟ್ ಮಾಡಿಕೊಂಡ್ರೆ ನನಗಿಷ್ಟ. ಅದೊಂದು ಕೆಲವೊಬ್ಬರು ಕಟ್ ಮಾಡ್ತಾರೆ, ಎಷ್ಟು ಚೆನ್ನಾಗಿ ಕಟ್ ಮಾಡ್ತಾರೆ ಅಂದರೆ ಅಷ್ಟು ಅದು ಒಂಥರ ಆ ಪಲಾವ್ಗೆ ಹೇಳಿ ಮಾಡಿಸಿರುತ್ತೇನೋ ತರಕಾರಿ ಕಟ್ ಮಾಡಿರೋದು ಅಂತ ಅನಿಸುತ್ತೆ, ಅಷ್ಟು ಚೆನ್ನಾಗಿರುತ್ತೆ. ನಮ್ಮನೆಯವ್ರಿಗೆ ಪಲಾವ್ ಅಂತಂದರೆ ಆಲ್ ಟೈಮ್ ಫೇವ್ರೇಟ್ ಅಂತಲೇ ಹೇಳ್ಬೋದು. ನನ್ನ ಮಗಳಿಗೆ ತರಕಾರಿ ಹಾಕ್ತಲೇ ಇರೋ ಪಲಾವ್ ಇಷ್ಟ. ಅಂದರೆ ಅವಳು ಬರೀ ರೈಸ್, ಮಸಾಲೆ ರೈಸ್ ಮಾಡ್ತೀವಲ್ಲ ಆ ಥರ ಮಾಡಿಕೊಟ್ರೆ ಅವಳಿಗೆ ತುಂಬ ಇಷ್ಟ. ನಮ್ಮ ಮನೆಯವ್ರಿಗೆ ಪಲಾವ್ ಅಂದರೆ ಇಷ್ಟ. ಅಟ್ಲೀಸ್ಟ್ ತರಕಾರಿಗಳ್ನ ತಿನ್ನಲ್ಲ, ಈ ಥರನಾದರೂ ತಿಂತಾರೆ ಅಂತ ಹಾಕಿದ್ರೆ ನನ್ನ ಮಗಳು ಸೈಡಿಗೆ ತೆಗೆದಿಟ್ಟಿರ್ತಾಳೆ.
ನಾನು ಪಲಾವ್ ಮಾಡಿದ್ರು ಅಷ್ಟೇ ಒಂದು ಟೇಸ್ಟ್ ಇದೆ, ಅದೇ ಟೇಸ್ಟ್ ಥರ ಬರಬೇಕು. ನಮ್ಮ ಮನೆಯವ್ರಿಗೆ ಇಲ್ಲಾಂದರೆ ಇಷ್ಟ ಆಗಲ್ಲ, ಟೇಸ್ಟ್ ಏನೋ ಕಡಿಮೆ ಆಗಿದೆ ಅಂತ ಅಂತ ಹೇಳ್ತಾರೆ. ಅವ್ರ ಸ್ಮೆಲ್ಲಲ್ಲೇ ಹೇಳ್ಬಿಡ್ತಾರೆ. ಹಾಗೆ ಅದು ಆ್ಯಕ್ಚುಲಿ ಕುಕ್ಕರ್ ಕೂಗಬೇಕಾದ್ರೆ ಹೇಳ್ತಿರ್ತಾರೆ, ಇವತ್ತು ಹಿಂಗಾಗೈತೆ ಹಂಗಾಗೈತೆ ಅಂತ. ಅವರೊಂದು ಟೇಸ್ಟಿಗೆ ಫಿಕ್ಸ್ ಆಗಿಬಿಟ್ಟಿರ್ತಾರೆ, ಆ ಥರನೇ ಇರಬೇಕು. ಅಂದರೆ ಅವ್ರಿಗೆ ನೀನು ಪಲಾವ್ ಎಷ್ಟು ಟೈಮ್ ಆದರೂ ಕೊಟ್ಟರು ಡೈಲಿ ಮಾಡಿಟ್ಟರು ತಿಂತಾರೆ, ಅಷ್ಟಿಷ್ಟ. ನಾನು ಆಲ್ಮೋಸ್ಟ್ ಏನಾರು ಹಬ್ಬಗಳಿದ್ದರೆ ಅಥವಾ ಅವ್ರ ಬರ್ತಡೇ ಎಲ್ಲ ಇದ್ದರೆ ನಾನು ಮಾಡೋದೇ ಜಾಸ್ತಿ ಪಲಾವ್ ಅಂತಲೇ ಹೇಳ್ಬೋದು. ನಾನು ಅಷ್ಟೊತ್ತಿಗೆ ಅವ್ರು ಬರೋ ಅಷ್ಟೊತ್ತಿಗೆ ದೇವಸ್ಥಾನಕ್ಕೆ ತಿಂಡಿ ಮಾಡೋಣ ಅಂತೇಳಿ ರೆಡಿ ಮಾಡಿಕೊಂಡು ಅವ್ರು ಬರೋ ಅಷ್ಟೊತ್ತಿಗೆ ತಿಂಡಿನೂ ಆಗಿತ್ತು. ನೆಕ್ಸ್ಟು ಅದಕ್ಕೆಲ್ಲ ಒಗ್ಗರಣೆ ಹಾಕಿಟ್ಬಿಟ್ಟು ತಿಂಡಿನ ಮಾಡಿಟ್ಟೆ. ಇನ್ನೇನು ಸಿಂಪಲಾಗಿ ತರಕಾರಿ ಎಲ್ಲ ಹಾಕ್ಕೊಂಡು ಮಸಾಲೆ ಹಾಕ್ಕೊಂಡು ಮತ್ತು ಹಸಿ ಬಟಾಣಿ ತೊಗೊಂಬಂದಿದ್ದೆ, ಅದನ್ನು ಸಹ ಹಾಕ್ಕೊಂಡಿದ್ದೆ. ಹಸಿ ಬಟಾಣಿ ಚೆನ್ನಾಗಿರುತ್ತೆ ಪಲಾವಿಗೆ. ಒಣಗಿರೋ ಬಟಾಣಿನೂ ಹಾಕ್ಕೋಬೋದು ನೆನೆಸಿ. ನಾನು ಹಸಿ ಬಟಾಣಿನೇ ಹಾಕಿ ಮಾಡಿದ್ದೆ. ಪಲಾವ್ ಅಂತೂ ತುಂಬ ಚೆನ್ನಾಗಿ ಟೇಸ್ಟಿಯಾಗಿ ಬಂದಿತ್ತು. ನನ್ನ ಮಗಳು ಸಹ ಇಷ್ಟಪಟ್ಟಳು. ಇನ್ನೊಂದು ಕಡೆ ಮಧ್ಯಾಹ್ನಕ್ಕೆ ರಸಂ ಮಾಡೋಣ ಅಂತ ಹೇಳ್ಬಿಟ್ಟು ಟೊಮೊಟೊನೂ ಸಹ ಬೇಯೋದಕ್ಕೆ ಹಾಕಿದ್ದೆ. ನನ್ನ ಮಗಳಿಗೆ ರಸಮ್ ಅಂದರೆ ಇಷ್ಟ. ಅವಳಿಗೆ ತರಕಾರಿ ಇಲ್ದಿರೋಂಥ ಯಾವುದೇ ಸಾರು ಕೊಟ್ಟರು ಅವಳಿಗೆ ತುಂಬಾ ಇಷ್ಟಪಟ್ಟು ತಿಂತಾಳೆ. ಅದರಲ್ಲೂ ರಸಮ್ ಅಂತಂದರೆ ಸಖತ್ತಿಷ್ಟ. ಸೊ ಹಾಗಾಗಿ ಇವತ್ತು ಅವಳಿಗೋಸ್ಕರ ರಸಮ್ ಮಾಡಿದ್ದೆ, ನಮ್ಮ ಮನೆಯವ್ರಿಗೋಸ್ಕರ ಪಲಾವ್ ಮಾಡಿದ್ದೆ. ಮತ್ತು ಮಧ್ಯಾಹ್ನದ ಊಟಕ್ಕೆ ಅಂತೇಳಿ ಸ್ವಲ್ಪ ಪಾಯಸ, ಹೆಸರುಬೇಳೆ, ಬೋಂಡ ಎಲ್ಲ ಮಾಡಿದ್ದೆ. ಮಧ್ಯಾಹ್ನ ನಮ್ಮ ಅಮ್ಮಾರೆಲ್ಲ ಬರ್ತಾರೆ ಅಂತೇಳಿ ಸ್ವಲ್ಪ ಸ್ಪೆಷಲಾಗಿ, ಅಂದರೆ ಸ್ಪೆಷಲ್ ಏನಿಲ್ಲ, ನಾರ್ಮಲಾಗೆ ಮಾಡಿದ್ದೆ. ನಮಗೆ ಇವತ್ತು ಆಫೀಸು ರಜೆ ಇರೋದ್ರಿಂದ ನಿಧಾನಕ್ಕೆ ತಿಂಡಿ ಎಲ್ಲ ಮಾಡ್ಕೊತೀವಿ. ಅರ್ಜೆಂಟ್ ಅರ್ಜೆಂಟಾಗಿ ಏನು ಇರಲಿಲ್ಲ ಇವತ್ತು. ಆದರೂ ನಮ್ಮ ಮನೆಯವ್ರಿಗೆ ಕೆಲಸ ಇತ್ತಲ್ಲ, ಅವರು 9:30ಗೆ ಹೋಗಬೇಕಾಗಿತ್ತು. ಇಲ್ಲೇ ಅಲ್ವಾ ಹತ್ರ ಅಂತೇಳಿ ನಾನು ನಿಧಾನಕ್ಕೆ ರೆಡಿ ಮಾಡ್ಕೊತಾ ಇದ್ದೆ. ಅಟ್ಲೀಸ್ಟ್ ಇವತ್ತಾದರೂ ಆರಾಮಾಗಿ ಕುತ್ಕೊಂಡು ಫ್ರೀಯಾಗಿ ತಿಂಡಿ ತಿನ್ನೋಣ ಅಂತೇಳಿ. ಡೈಲಿ ಹೆಂಗಾಗ್ಬಿಡುತ್ತೆ ಅಂದರೆ, ನಾವು ಎಷ್ಟೇ ಬೇಗ ಎದ್ದು ಕೆಲಸಗಳು ಮಾಡಿಕೊಂಡ್ರು ಟೈಮು ಒಂಥರ ಹಾಗೇ ಹೋಗ್ಬಿಡುತ್ತೆ. ಎಷ್ಟು ಬೇಗ ಟೈಮ್ ಹೋಗುತ್ತೆ ಅಂದರೆ ಅಷ್ಟು ಬೇಗ ಟೈಮ್ ಹೋಗುತ್ತೆ. ನನಗೆ ಒಂದೊಂದು ದಿವಸ ತಿಂಡಿ ತಿನ್ನೋಕ್ಕೆ ಟೈಮ್ ಸಿಕ್ಕಿರಲ್ಲ. ನಾನು ಬಾಕ್ಸ್ಗೆ ಹಾಕೊಂಡೋಗಿ ಆಫೀಸಲ್ಲೇ ತಿನ್ನಬೇಕು, ಹಂಗೆ ಮಾಡ್ಕೊತೀನಿ. ಒಂದೊಂದು ಈ ಚಳಿಗಾಲದಲ್ಲಂತೂ ಎದ್ದೇಳೋಕ್ಕೆ ಮನಸ್ಸಿರಲ್ಲ, ನಿದ್ದೆ ಬರ್ತಾನೆ ಇರುತ್ತೆ. ರಜೆ ಇದ್ದಾಗ ನಿದ್ದೆ ಬರಲ್ಲ, ಬಟ್ ಆಫೀಸ್ ಇದ್ದಾಗ ನಿದ್ದೆ ಬರ್ತಾ ಇರುತ್ತೆ. ಇನ್ನೊಂದು ಸ್ವಲ್ಪ ಹೊತ್ತು ಮಲ್ಕೊಳ್ಳೋಣ ಅಂದರೆ ಆಲೇ ಟೈಮ್ ಆಗಿಬಿಟ್ಟಿರುತ್ತೆ. ಅದರಲ್ಲೂ ಈ ಪೂಜೆ ವಾರ ಇದ್ದಿದ್ದ ದಿವಸ ಅಂತೂ ಎಷ್ಟು ಬೇಗ ಎದ್ದರೂ ಕೆಲಸಗಳು ಆಗೋದೇ ಇಲ್ಲ. ಅಂಥ ಟೈಮಲ್ಲಿ ನಾವು ಚಪಾತಿ ಅಂಥದ್ದು ಇಂಥದ್ದು ಮಾಡ್ಕೊಂಡು ಕೂತ್ಕೊಂಡ್ರೆ ಇನ್ನೂ ಟೈಮ್ ಆಗಿಬಿಡುತ್ತೆ. ಏನಾದರೂ ಟೊಮೊಟೊ ಬಾತು, ಪಲಾವು ಇಂಥವಾದರೆ ಬೇಗ ಕುಕ್ಕರಲ್ಲಿ ಇಟ್ಬಿಟ್ಟು ಮಾಡ್ಕೋಬೋದು. ಆದರೆ ಒಂದೊಂದು ಸಲ ಮಾಡಲೇಬೇಕಾಗುತ್ತೆ. ಆದರೂ ಟೈಮು ಅನ್ನೋದು ಎಷ್ಟು ಬೇಗ ಆಗುತ್ತೆ ಅಂತಂದರೆ ಅಷ್ಟು ಬೇಗ ಆಗುತ್ತೆ. ನೋಡಿ, ಇಲ್ಲಿ ಟೊಮೊಟೊನು ಬೇಯಕ್ಕಿಟ್ಬಿಟ್ಟು ಪಲಾವ್ಗೆ ಎಲ್ಲ ನೀರೆಲ್ಲ ಹಾಕ್ಬಿಟ್ಟು ಪಲಾವು ಸಹ ರೆಡಿ ಆಯಿತು. ನಾನು ಅಷ್ಟರೊಳಗೆ ಮೊಸರು ಬಜ್ಜಿ ರೆಡಿ ಮಾಡಿಕೊಂಡೆ. ನಮ್ಮ ಮನೆಯವರಿಗೆ ತಿಂಡಿ ಹಾಕ್ಕೊಡೋಣ ಅಂತ ತಿಂಡಿ ಹಾಕ್ಕೊಟ್ಟು ಅವ್ರು ಹೋದ್ಮೇಲೆ ನಾನು ತಿಂಡಿ ತಿಂದೆ. ನನ್ನ ಮಗಳು ನೋಡಿ ಅಷ್ಟೊತ್ತಿಗೆ ಇವತ್ತು ರಜೆ ಇದೆ ಅಮ್ಮ, ನೀನೇ ತಿಂಡಿ ತಿನ್ಸಮ್ಮ ಅಂತೇಳಿ ಅವಳು ಟಿವಿ ನೋಡಿಕೊಂಡು ತಿಂಡಿ ತಿನ್ನಿಸ್ಕೊತಾ ಇದ್ದಾಳೆ. ಅವಳ ಕಂಪ್ಲೇಂಟು ನಾವು ಯಾವಾಗಲೂ ಮನೇಲಿ ಇರಲ್ಲ ಅನ್ನೋದೇ ಕಂಪ್ಲೇಂಟು. ಆಲ್ಮೋಸ್ಟ್ ಕೆಲ್ಸಕ್ಕೆ ಹೋಗಿರ್ತೀವಲ್ಲ, ಸೊ ಹಾಗಾಗಿ. ಆಮೇಲೆ ತಿಂಡಿ ಎಲ್ಲ ತಿಂದಾದ್ಮೇಲೆ ಅವಳಿಗೂ ತಿಂಡಿ ತಿನ್ನಿಸ್ದೆ. ಅವಳು ತಿಂಡಿ ತಿಂದು ನೆಕ್ಸ್ಟ್ ಪಾತ್ರೆಗಳೆಲ್ಲ ತೊಳೆದಿಟ್ಬಿಟ್ಟು ಮಧ್ಯಾಹ್ನಕ್ಕೆ ಹೆಂಗೆ ಸಂಜೆ ಎಳ್ಳು ಬೀರೋಕೆ ಹೋಗ್ಬೇಕಲ್ಲ, ಹಾಗಾಗಿ ಅದನ್ನು ಪ್ಯಾಕೆಟ್ ಮಾಡಿ ಇಡೋಣ ಅಂತೇಳಿ ಪ್ಯಾಕೆಟ್ ಮಾಡಿ ಇಡ್ತಾಯಿದ್ದೆ. ಅಷ್ಟೊತ್ತಿಗೆ ನಮ್ಮ ಅಮ್ಮರು ಬಂದರು. ಸರಿ, ಸ್ವಲ್ಪ ಹಾಲು ಪಾಯಸನೇ ಮಾಡೋಣ, ಹೆಸ್ರುಬೇಳೆ ಪಾಯಸ ಮಾಡೋಣ ಅಂದ್ಕೊಂಡಿದ್ದೆ. ಪ್ರತಿ ಸಲನೂ ಹೆಸ್ರುಬೇಳೆ ಪಾಯಸ ತಿಂದು ಬೇಜಾರಾಗೈತೆ ಅಂತ ಸರಿ ಇವತ್ತು ಶಾವಿಗೆ ಪಾಯಸ ಮಾಡೋಣ ಅಂತೇಳಿ ಒಂದು ಕಡೆ ಹಾಲು ಕಾಯಕ್ಕೆ ಇಟ್ಬಿಟ್ಟು ಇನ್ನೊಂದು ಕಡೆ ಶಾವಿಗೆನ ಹುರ್ಕೊತಾ ಇದ್ದೆ. ಶಾವಿಗೆ ಅಥವಾ ರವೆ ನಾವು ಏನೇ ಪಾಯಸ ಮಾಡೋದಾಗಲಿ ಬಟ್ ಏನೇ ಆಗಲಿ ಲೋ ಫ್ಲೇಮಲ್ಲಿ ಹುರ್ಕೊಂಡ್ರೆ ಚೆನ್ನಾಗಿರುತ್ತೆ. ಅಷ್ಟೊತ್ತಿಗೆ ಹಾಲು ಕುದಿ ಬಂತು. ನಾನು ಹಾಲು ಸಪ್ರೇಟ್ ಕಾಯ್ಸೋಕೆ ಇಟ್ಟಾದಮೇಲೆ, ನಾನು ಕೆಲವರು ಹಸಿ ಹಾಲನ್ನೇ ಹಾಕ್ತಾರೆ, ಬಟ್ ನಾನು ಫಸ್ಟು ಹಾಲು ಕುದಿಸ್ತೀನಿ. ಕುದ್ದಾದಮೇಲೆ ಇದನ್ನು ಶಾವಿಗೆ ಹುರ್ಕೊಂಡಿರ್ತೀವಲ್ಲ ಅದನ್ನು ಹಾಕ್ಕೊಂಡು ಚೆನ್ನಾಗಿ ಬೇಯಿಸ್ಕೊಂಡ್ರೆ ಶಾವಿಗೆ ಪಾಯಸ ರೆಡಿಯಾಗುತ್ತೆ. ತುಂಬ ಚೆನ್ನಾಗಿ ಬಿಡಿ ಬಿಡಿಯಾಗಿ ಚೆನ್ನಾಗಿರುತ್ತೆ. ಆದರೂ ಒಂದೊಂದು ಸಲ ಏನಾಗುತ್ತೆ ಅಂದರೆ ಗಟ್ಟಿ ಆಗಿಬಿಡುತ್ತೆ. ನಾನು ಅದಕ್ಕೆ ಸ್ವಲ್ಪ ಹಾಲು ಕಾಯಿಸ್ಕೊಂಡು ಇಟ್ಕೊಂಡಿರ್ತೀನಿ. ಹಂಗೆ ಗಟ್ಟಿ ಆಯಿತು ಅನಿಸಿದ್ರೆ ಅದೇ ಹಾಲನ್ನು ಹಾಕ್ಕೊತೀನಿ. ನೆಕ್ಸ್ಟು ಶಾವಿಗೆ ಹಾಕಿ ಹುರಿದ್ಮೇಲೆ ಇವಾಗ ದ್ರಾಕ್ಷಿ, ಗೋಡಂಬಿ, ಸ್ವಲ್ಪ ಈ ಸೀಡ್ಸ್ ಎಲ್ಲ ಇತ್ತು, ಅದನ್ನೆಲ್ಲ ಅಂದರೆ ಕುಂಬಳು ಬೀಜ ಮತ್ತು ಕಲ್ಲಂಗಡಿ ಬೀಜ ಎಲ್ಲ ಇತ್ತು. ಸೊ ಹಾಗಾಗಿ ಅದನ್ನು ಸಹ ಹಾಕ್ತಾಯಿದ್ದೀನಿ. ಇದನ್ನೆಲ್ಲ ಹಾಕೋದ್ರಿಂದ ಟೇಸ್ಟ್ ಚೆನ್ನಾಗಿರುತ್ತೆ. ಅಂದರೆ ಇದು ಯೂಸ್ ಮಾಡಿದ್ದೆ ಇನ್ನು ಸ್ವಲ್ಪ ಇತ್ತು. ಸೊ ಹಾಗಾಗಿ ಇದಕ್ಕೆ ಹಾಕಿದ್ರೆ ತಿಂತಾರೆ ಅಂತೇಳಿ ನನ್ನ ಮಗಳು, ಇಲ್ಲಾಂದರೆ ಮಿಲ್ಕ್ ಶೇಕ್ ಥರ ಮಾಡಿಕೊಡ್ಬೇಕು, ಡ್ರೈ ಫ್ರೂಟ್ಸ್ ಎಲ್ಲ ನೆನೆಸಿ. ಇತ್ತೀಚೆಗೆ ಮಾಡೇ ಇಲ್ಲ ಅಂತ ಹೇಳ್ಬೋದು. ನೋಡಿ, ಈ ಥರ ಆದಮೇಲೆ ಇವಾಗ ಸಕ್ಕರೆ ಹಾಕ್ಕೊಂಡು ಕುದಿಸ್ಕೋಬೇಕು ಚೆನ್ನಾಗಿ. ಮತ್ತು ನಾನು ಸ್ವಲ್ಪ ಬಾದಾಮ್ ಪೌಡ್ರು ಸಹ ಹಾಕಿದ್ದೆ. ನಿಮಗಿಷ್ಟ ಇದ್ದರೆ ಹಾಕ್ಕೋಬೋದು, ಇಲ್ಲಾಂದರೆ ಸ್ಕಿಪ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಇಲ್ಲಿ ಒಂದು ಸ್ವಲ್ಪ ಇದನ್ನು ಏಲಕ್ಕಿ ಪುಡಿನ ಪುಡಿ ಮಾಡಿಬಿಟ್ಟು ಹಾಕ್ಕೊಂಡೆ. ನೆಕ್ಸ್ಟ್ ಡ್ರೈ ಫ್ರೂಟ್ಸ್ ಎಲ್ಲ ಫ್ರೈ ಮಾಡಿರ್ತೀವಲ್ಲ ಅದನ್ನು ಹಾಕ್ಕೊಳ್ಳಿ. ಬಾದಾಮಿ ಪೌಡ್ರು ನಾನು ಸುಮ್ಮನೆ ಟೇಸ್ಟಿಗೆ ಅಂತೇಳಿ ಹಾಕ್ದೆ. ಟೇಸ್ಟು ಚೆನ್ನಾಗಿ ಬರುತ್ತೆ, ಒಂಥರ ಸ್ಮೆಲ್ ಬರುತ್ತಲ್ಲ, ಹಾಗಾಗಿ. ನೋಡಿ, ಈ ಅದಕ್ಕಿದ್ದಾಗ ನಾವು ಆಫ್ ಮಾಡಬೇಕು. ಆವಾಗ ಅಷ್ಟು ಅಂದರೆ ಗಟ್ಟಿ ಆದ್ರೂ ಅಷ್ಟೊಂದು ಗಟ್ಟಿ ಆಗಲ್ಲ, ಆಲ್ಮೋಸ್ಟ್ ಗಟ್ಟಿ ಆಗೇ ಆಗುತ್ತೆ. ಬಟ್ ಈ ಹದದಲ್ಲಿದ್ದಾಗ ನಾನು ಬಾಣಲಿ ಇಟ್ಕೊಂಡು ಹೋಗೋದೆ, ಬಾಣಲಿ ಕಾಯ್ದುಬಿಟ್ಟಿತ್ತು, ಕೈ ಸುಟ್ಟೋಯ್ತು. ಸರಿ ಅಂತೇಳಿ ಮತ್ತೆ ಬಟ್ಟೆನಲ್ಲಿ ಇಟ್ಕೊಂಡು ಹಾಕ್ಕೊಟ್ಟೆ. ನೆಕ್ಸ್ಟ್ ನೋಡಿ, ಈ ಥರ ಇದನ್ನೆಲ್ಲ ಮಿಕ್ಸ್ ಮಾಡಿಕೊಂಡು ಇವಾಗ ಬೇಕಂದರೆ ಒಂದು ಸ್ಪೂನ್ ತುಪ್ಪ ಹಾಕ್ಕೊಂಡ್ರೆ ಹಾಕ್ಕೋಬೋದು. ಈ ಹದದಲ್ಲಿದ್ದಾಗ ಎತ್ತಿಟ್ಬಿಟ್ರೆ ಚೆನ್ನಾಗಿರುತ್ತೆ. ಇನ್ನು ತುಂಬ ಕುದ್ರೆ ತುಂಬ ಗಟ್ಟಿಯಾಗ್ಬಿಟ್ಟಿರ್ತೈತೆ, ಆವಾಗ ಚೆನ್ನಾಗಿರಲ್ಲ. ನೆಕ್ಸ್ಟ್ ಇಲ್ಲಿ ಬೋಂಡ ಮಾಡೋಣ ಅಂತೇಳ್ಬಿಟ್ಟು ನೋಡಿ, ಸಬ್ಸಿಗೆ ಸೊಪ್ಪು, ಮೆಂತ್ಯ ಸೊಪ್ಪು, ಕೊತ್ತಂಬರಿ ಸೊಪ್ಪು ಮತ್ತು ಪಾಲಕ್ ಸೊಪ್ಪು ಎಲ್ಲ ಸೊಪ್ಪಿಂದು, ಇದೆಲ್ಲ ಸೊಪ್ಪಿಂದು ಮಾಡೋಣ ಇವತ್ತು ಅಂತೇಳಿ ಪ್ರತಿದಿನ ಬಜ್ಜಿ ಮೆಣಸಿನ್ಕಾಯಿ ತೊಗೊಂಬಂದು ಹಾಕ್ತಾಯಿದ್ದೆ. ಇವತ್ತು ಈ ಥರ ಟ್ರೈ ಮಾಡೋಣ ಅಂತೇಳಿ ಎಲ್ಲ ಸೊಪ್ಪುಗಳ್ನ ಹಾಕ್ಬಿಟ್ಟು ಮತ್ತು ಹಸಿರು ಮೆಣಸಿನ್ಕಾಯಿ, ಈರುಳ್ಳಿ ಎಲ್ಲ ಸಣ್ಣದಾಗಿ ಕಟ್ ಮಾಡಿಕೊಂಡು ಈ ಥರ ಬೋಂಡ ಹಾಕ್ತಾಯಿದ್ದೀನಿ. ಟೇಸ್ಟು ಚೆನ್ನಾಗಿರುತ್ತೆ. ಇವಾಗ ಮಕ್ಕಳು ಸೊಪ್ಪೆಲ್ಲ ತಿನ್ನಲ್ವಲ್ಲ, ಅಟ್ಲೀಸ್ಟ್ ಈ ಥರ ಏನಾದರೂ ಮಾಡಿಕೊಟ್ರೆ ಸ್ನ್ಯಾಕ್ಸ್ ಥರ ತಿಂತಾರೆ ಅಂತೇಳ್ಬಿಟ್ಟು ನಾನು ಇದಕ್ಕೆ ಎಲ್ಲ ಹಾಕ್ಬಿಟ್ಟು ಮಿಕ್ಸ್ ಮಾಡಿ ಕಡಲೆ ಹಿಟ್ಟು, ಸ್ವಲ್ಪ ಅಕ್ಕಿ ಹಿಟ್ಟು, ಒಂದು ಸ್ವಲ್ಪ ಸೋಡಾ, ಉಪ್ಪು ರುಚಿಗೆ ತಕ್ಕಷ್ಟು, ಸ್ವಲ್ಪ ಜೀರಿಗೆ ಎಲ್ಲ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಂಡು ಒಂದು ನೀರು ಹಾಕ್ಕೊಂಬಿಟ್ಟು ಫಸ್ಟು ಇದನ್ನೆಲ್ಲ ಹಾಗೆ ಒಣಗಿರುತ್ತಲ್ಲ ಪುಡಿ ಎಲ್ಲ, ಅದು ಈರುಳ್ಳಿನಲ್ಲಿ ನೀರಿನ ಅಂಶ ಇರುತ್ತೆ. ಸೊ ಹಾಗಾಗಿ ಸ್ವಲ್ಪ ಅದನ್ನೆಲ್ಲ ಫಸ್ಟು ಮಿಕ್ಸ್ ಮಾಡ್ಕೊಳ್ಳಿ. ಸೊಪ್ಪು, ಅದು ಕಡಲೆ ಹಿಟ್ಟು, ಅಕ್ಕಿ ಹಿಟ್ಟು ಎಲ್ಲ ಚೆನ್ನಾಗಿ ಮಿಕ್ಸ್ ಆಗಬೇಕು. ಅಲ್ಲಿವರೆಗೂ ಮಿಕ್ಸ್ ಮಾಡಿಕೊಂಡು ಒಂದು ಅದಕ್ಕೆ ಕಲಿಸ್ಕೊಂಡಾದ್ಮೇಲೆ ಬೋಂಡ ಹಾಕೋದಕ್ಕೆ ನೋಡಿ, ಇದನ್ನು ಬೋಂಡದ ಆಕಾರದಲ್ಲಿ ಬಿಟ್ಕೊಂಡ್ರೆ ತುಂಬ ಚೆನ್ನಾಗಿ ಬೋಂಡ ಬರುತ್ತೆ. ನಾನು ಬೋಂಡ ಬೇಯೋಷ್ಟರಲ್ಲಿ ಹೆಸ್ರು ಬೇಳೆಗೂ ಸಹ ಎಲ್ಲ ರೆಡಿ ಮಾಡ್ಕೊಂಡಿದ್ದೆ. ನೆಕ್ಸ್ಟ್ ಇವಾಗ ಊಟ ಎಲ್ಲ ಆದಮೇಲೆ ಸಂಜೆ ನೋಡಿ ನಮ್ಮ ಫ್ರೆಂಡು, ನಮ್ಮ ಫ್ರೆಂಡ್ ಮಕ್ಕಳೆಲ್ಲ ಎಳ್ಳು ಬೀರೋದಕ್ಕೆ ಅಂತೇಳಿ ರೆಡಿಯಾಗಿ ಹೊರಟಿದ್ರು.
Happy Sankranti.
ನಾನು ಎಲ್ಲ ರೆಡಿ ಮಾಡಿ ಕೊಟ್ಟು ಇಲ್ಲೇ ಸುತ್ತಮುತ್ತ ಎಲ್ಲ ನಮ್ಮ ಅಂದರೆ ಅವ್ರ ಫ್ರೆಂಡ್ಸು ಸ್ಕೂಲ್ಗೆ ಹೋಗೋರು ಎಲ್ಲ ಇದ್ದಾರೆ, ಹೋಗಿ ಕೊಟ್ಬಿಟ್ಟು ಬಂದರು. ಅಷ್ಟೊತ್ತಿಗೆ ಸಂಜೆ ಬರೋಷ್ಟೊತ್ತಿಗೆ ಸ್ವಲ್ಪ ಮಳೆ ಬಂದ್ಬಿಡ್ತು. ಮತ್ತು ನನ್ನ ಮಗಳು ಬಂದು ಸಂಜೆ ಪೂಜೆ ಮಾಡ್ತಾಯಿದ್ಲು. ನಾನು ಮಾಡಿರಲಿಲ್ಲ ಪೂಜೆನ, ನಮ್ಮ ಮನೆಯವರು ಬರೋದು ಲೇಟಾಯಿತು. ಸೊ ಹಾಗಾಗಿ ನನ್ನ ಮಗಳೇನ ಬಂದು ಪೂಜೆ ಮಾಡಿದ್ಲು. ಇದಾಗಿತ್ತು ಇವತ್ತಿನ ಅಂದರೆ ಸಂಕ್ರಾಂತಿ ಹಬ್ಬದಲ್ಲಿ ಹಾಗೂ ನಾವು ಈ ಥರ ಸಂಕ್ರಾಂತಿ ಹಬ್ಬನ ಸೆಲೆಬ್ರೇಟ್ ಮಾಡಿದ್ವಿ. ನೀವು ಯಾವ ರೀತಿ ಸೆಲೆಬ್ರೇಟ್ ಮಾಡಿದ್ರಿ ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ. ಮತ್ತು ಸಂಜೆ ನಾನು ಕಡಲೆಕಾಯಿ ತಿಂದಿರಲಿಲ್ಲ ಅಂತ ಇಲ್ಲಿ ನೋಡಿ, ಸಂಜೆ ನಾನು, ನಮ್ಮ ಮನೆಯವರು, ನನ್ನ ಮಗಳು ಎಲ್ಲ ಕುತ್ಕೊಂಡು ಕಡಲೆಕಾಯಿ ತಿಂದು ಇವತ್ತಿನ ಹಬ್ಬನ ಮುಗಿಸಿದ್ವಿ ಅಂತಲೇ. ನಮ್ಮ ಮನೆಯವರು ತಿನ್ನಲ್ಲ ಅಂತ ಹೇಳ್ತಾಯಿದ್ರು, ಆದರೂ ನಾನು ಬಲವಂತ ಮಾಡಿ ಇವತ್ತು ಹಬ್ಬ ತಿನ್ನಲೇಬೇಕು ಅಂತೇಳಿ ಎಲ್ಲರೂ ಒಟ್ಟಿಗೆ ಕುತ್ಕೊಂಡು ತಿಂದ್ವಿ. ಈ ವಿಡಿಯೋ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you friends, bye.